ಇದು ಕಿವಿ ರಾಜಮಾರ್ಗ. ಸ್ವಾಗತ, ನಿಮ್ಮದೇ ಧ್ವನಿ ಬಿ ಕೆ ಸುಮತಿಯ ನಮಸ್ಕಾರಗಳು. ತುಂಬ ಜನ ಕೇಳ್ತಾ ಇರ್ತಾರೆ, ಎಫ್ ಎಂ ಅಂದರೆ ಏನು, ಬೆಂಗಳೂರು ಮುಖ್ಯವಾಹಿನಿ ಆಕಾಶವಾಣಿ ಯಾಕೆ ಎಫ್ ಎಂನಲ್ಲಿ ಬರಲ್ಲ ಅಂತ. ಇನ್ನು ಕೆಲವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಎಫ್ ಎಂ radio ಕೇಳ್ತಾ ಬಂದಿರುವವರು ಬೆಂಗಳೂರು ಮುಖ್ಯವಾಹಿನಿ, ಧಾರವಾಡ, ಗುಲ್ಬರ್ಗ, ಮಂಗಳೂರು ಇವೆಲ್ಲ ಅರವತ್ತು, ಎಪ್ಪತ್ತು, ಎಂಬತ್ತರ ದಶಕದಲ್ಲಿ ಬೇರೆ ಬ್ಯಾಂಡ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇತ್ತು ಅಂತ ಗೊತ್ತಿಲ್ಲದೇನೂ ಇರಬಹುದು. ಇರಲಿ, ಅನೇಕರು ಕೇಳ್ತಾರೆ, ತರಂಗಾಂತರ ಅಂತ ಹೇಳ್ತಾ ಇದ್ರಿ, ಈಗ ಕಂಪನಾಂಕ ಅಂತೀರಿ, ಎರಡಕ್ಕೂ ವ್ಯತ್ಯಾಸ ಏನು ಅಂತ. ಇಲ್ಲೇ ಇರೋದು ತಂತ್ರಜ್ಞಾನ. ಎಫ್ ಎಂ ಅಥವಾ ಎ ಎಂ ಇವೆರಡು ತಂತ್ರಜ್ಞಾನ. ಎಫ್ ಎಂ ಅಂದರೆ ಫ್ರೀಕ್ವೆನ್ಸಿ ಮಾಡ್ಯುಲೇಷನ್, ಧ್ವನಿಯ ಆವರ್ತನ ಪರಿಷ್ಕಾರ. ಎ ಎಂ ಅಂದರೆ ಆಂಪ್ಲಿಟ್ಯೂಡ್ ಮಾಡ್ಯುಲೇಷನ್, ತರಂಗಗಳ ಪರಿಷ್ಕಾರ ಅಥವಾ ತರಂಗಗಳ ವಿಸ್ತಾರವಾಗುವಿಕೆ. ಧ್ವನಿ ಸಂಕೇತ ಆವರ್ತನ ರೂಪದಲ್ಲಿದ್ದಾಗ ಕಂಪನಗಳಲ್ಲಿ ನಾವು ಅದನ್ನು ಅಳಿತೀವಿ, ಅಂದರೆ ಮಾಪಕ ಕಂಪನ. ಆದ್ದರಿಂದ ಎಫ್ ಎಂ ಧ್ವನಿ ಸಂಕೇತಗಳು ಆವರ್ತನ ರೂಪದಲ್ಲಿ ಇರೋದರಿಂದ ಅದಕ್ಕೆ ನಾವು ಕಂಪನಾಂಕ ಅಂತ ಹೇಳ್ತೀವಿ. ಇನ್ನು ಧ್ವನಿ ಸಂಕೇತ ತರಂಗಗಳಲ್ಲಿ ಇದ್ದಾಗ ತರಂಗಾಂತರ, ತರಂಗಗಳ ನಡುವಿನ ಅಂತರ, ಇದು ಮಾಪಕ. ತರಂಗಗಳ ನಡುವಿನ ಅಂತರವನ್ನ ಮತ್ತು ವಿಸ್ತಾರವನ್ನ ಇದು ಅವಲಂಬಿಸಿದೆ. ಆವರ್ತನ ಕಂಪನಗಳನ್ನ ಅವಲಂಬಿಸಿದೆ. ಆದ್ದರಿಂದ ಕಂಪನಾಂಕ ತರಂಗಾಂತರ ಅಂತ ಬಳಸುವಂಥದ್ದು. ಧ್ವನಿ ಸಂಕೇತದ ವ್ಯಾಪ್ತಿ ಆಂಪ್ಲಿಟ್ಯೂಡ್ ಮಾಡ್ಯುಲೇಷನ್ ಅಂದರೆ ಎ ಎಂನಲ್ಲಿ ಹೆಚ್ಚು ಹೆಚ್ಚು ದೂರ ತರಂಗಗಳು ಕ್ರಮಿಸುತ್ತೆ, ಆದರೆ ಧ್ವನಿಯ ಗುಣಮಟ್ಟ ಕಡಿಮೆ. ಎಫ್ ಎಂನಲ್ಲಿ ಅಂದರೆ ಫ್ರೀಕ್ವೆನ್ಸಿ ಮಾಡ್ಯುಲೇಷನ್ನಲ್ಲಿ ಹೆಚ್ಚು ದೂರ ಕ್ರಮಿಸೋದಿಲ್ಲ, ಆದರೆ ಧ್ವನಿಯ ಗುಣಮಟ್ಟ ಹೆಚ್ಚು. ಈಗ ಎ ಎಂ ಅಂದರೆ ಆಂಪ್ಲಿಟ್ಯೂಡ್ ಮಾಡ್ಯುಲೇಷನ್ ತಂತ್ರಜ್ಞಾನ ಹಳೇದಾಗ್ತಾ ಇದೆ. ಅಷ್ಟೇ ಅಲ್ಲ, ಎಫ್ ಎಂ ತಂತ್ರಜ್ಞಾನ ಕೂಡ ಈಗ ಹಳೆಯದಾಗ್ತಾ ಇದೆ. ರೇಡಿಯೋಗಳು D R M digital radio ಮಾಂಡೇಲ್ಗೆ ಬದಲಾಗಿವೆ. ಭಾರತದಲ್ಲೂ ಕೆಲವು ಆಕಾಶವಾಣಿ ಕೇಂದ್ರಗಳು ಡಿಜಿಟಲ್ ರೇಡಿಯೋ ಮಾಂಡೇಲ್ನಲ್ಲಿ ಈಗ ಕಾರ್ಯನಿರ್ವಹಿಸ್ತಾ ಇರೋದನ್ನು ನೀವು ಗಮನಿಸಬಹುದು. ಡಿಆರ್ಎಂ ಈ ತಂತ್ರಜ್ಞಾನದ ಬಗ್ಗೆ ಇನ್ನೊಮ್ಮೆ ಮಾತಾಡೋಣ. ಕಿವಿರಾಜ ಮಾರ್ಗದಲ್ಲಿ ಸಂಚರಿಸ್ತಾ ಇರಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.